ಪತ್ರಿಕೆ ಮೊದಲನೇ ಅಧ್ಯಾಯ ಮೊದಲನೇ ವಚನ ನೋಡ್ತಾ ಯಾರಿಗೆ ಬರೆದಿದ್ದಾನೆ? ಯೇಸು ಕ್ರಿಸ್ತನ ಅಪೊಸ್ತಲನಾದ ಪೇತ್ರನು ಪೊಂತ, ಗಲಾತ್ಯ, ಕಪ್ಪದೋಕ್ಯ, ಆಸ್ಯ, ಮೆತ್ ಬಿಥೂನ್ಯ ಇವುಗಳಲ್ಲಿ ಚದುರಿರುವ ಪರದೇಶಸ್ಥರಿಗೆ. ಯಾರು ಪರದೇಶಸ್ಥರು? ಚದುರಿರುವ ಪರದೇಶಸ್ಥರೇ ಪೊಂತದಲ್ಲಿರುವಂತಹ ಬಿಥೂನ್ಯದವರಿಗೆ ಪರದೇಶ ಅಂತ ಬರೀತಾನ? ಅಥವಾ ಆ ದೇಶದಲ್ಲಿರುವವರು ಅವರು ಆ ದೇಶಕ್ಕೆ ಪರದೇಶಸ್ಥರ ಪರದೇಶಸ್ಥರಾಗಿರ್ತಾರ? ಇಲ್ಲ. ಆ ದೇಶದಲ್ಲಿ ಯಹೂದ್ಯರು ಹೋಗಿ ಪರದೇಶಸ್ಥರಾಗಿರೋದ್ರಿಂದ ಯಹೂದ್ಯರಿಗೆ ಬರೆದಿರುವಂಥದ್ದು. ಅವ್ರು ಯಾವಾಗ ಹೋದ್ ಚದುರಿ ಹೋದ್ರು? ಅಪೊಸ್ತಲರ ಕೃತ್ಯ ಎಂಟನೇ ಅಧ್ಯಾಯದಲ್ಲಿ. ಆವಾಗ ಯೆರೂಸಲೇಮಿನಲ್ಲಿ ಸಭೆಗೆ ಯೆರೂಸಲೇಮಿನ ಸಭೆಗೆ ಹಿಂಸೆ ಪ್ರಾರಂಭವಾದಾಗ ಅದರಲ್ಲಿ ಮುಂದಾಳತ್ವ ವಹಿಸಿರುವಂತ ಯಾರು? ಸೌಲನು. ಇವತ್ತಿನ ನಮ್ಮ ಅಪೊಸ್ತಲನಾದ ಪೌಲನು ಆತನ ನಾಯಕತ್ವವನ್ನು ವಹಿಸಿ ಆತನು ಏನಂತಾರೆ ಹಿಂಸೆ ಮಾಡ್ತಾ ಇದ್ದ. ಆ ಸಭೆಗೆ ಹಿಂಸೆ ಉಂಟಾದಾಗ ಯಾವ ಯಹೂದ್ಯರೆಲ್ಲರೂ ಪಂಚಾಶತ್ತಮ ಹಬ್ಬ ದಿವಸದಂದು ಯೆರೂಸಲೇಮಿಗೆ ಬಂದಾಗ ಆ ಹಬ್ಬವನ್ನು ಅಂದ್ರೆ ಆ, ನಂಬಿಗಸ್ತರಾಗಿರುವಂಥವ್ರು, ನಿಜವಾಗಲೂ ಆ ಹಳೆ ಧರ್ಮಶಾಸ್ತ್ರವನ್ನು ಹಿಂಬಾಲಿಸುವಂಥವ್ರು, ಅವರಲ್ಲಿ ಯಾವುದೇ ದೇಶಗಳಿದ್ರು ಕೂಡ ಮೂರು ಸಾರಿ ಅವರು ಯೆರೂಸಲೇಮಿಗೆ ಬರಲೇಬೇಕಾಗಿತ್ತು. ಅದರಲ್ಲಿ ಒಂದು ಹಬ್ಬ ಪಂಚಾಶತ್ತಮ ಹಬ್ಬ. ಆ ಪಂಚಾಶತ್ತಮ ಹಬ್ಬಕ್ಕೆ ಆ ಭಕ್ತಿವಂತರಾದಂಥ ಅಥವಾ ಹಿಂ ನಿಜವಾಗಲೂ ಹಿಂಬಾಲಿಸುವಂತ ಯಹೂದ್ಯರು ಬಂದೇ ಬರ್ತಿದ್ರು. ಅವ್ರು ಬಂದಾಗ ಪಂಚಾಶತ್ತಮ ಹಬ್ಬ ದಿವಸದಂದು ದೊಡ್ಡದ ದೊಡ್ಡದಂತ ಅತ್ಯಾಶ್ಚರ್ಯಕರವಾದಂಥ ಸಂಗತಿಯನ್ನು ಕಂಡ್ರು. ಏನು? ಪರಿಶುದ್ಧಾತ್ಮನ ಆಗಮನ ಅಥವಾ ಪರಿಶುದ್ಧಾತ್ಮನ ಕಾರ್ಯ ಅವರು ನೋಡ್ತಾರೆ. ನೋಡಿದಾಗ ಅದರಲ್ಲಿ ಪೇತ್ರನೆದ್ದು ನಿಂತ್ಕೊಂಡು ಅಲ್ಲಿ ಸೇರುವಂತ ಕೇವಲ ಇಸ್ರೇಲರಿಗೆ ಮಾತ್ರ, ಇವತ್ತಿರುವಂತ ಈ ಒನ್ಲಿ ಜೀಸಸ್ಗಾಗ್ಲಿ ಇವತ್ತಿರುವಂತ ದೀಕ್ಷಾಸ್ನಾನ ಭಕ್ತರಿಗಾಗ್ಲಿ ವಾಕ್ಯಗಳಲ್ಲ, ನಮಗೂ ಕೂಡ ಅಲ್ಲ, ಅಲ್ಲಿ ಯಹೂದ್ಯರಿಗೆ ಮಾತ್ರ ಹೇಳಿರುವಂಥದ್ದು. ಅಲ್ಲಿ ಹೇಳಿರುವಂಥ ವಾಕ್ಯ ತಗೊಂಡು ಇವ್ರು ಬರ್ಕೊಂಡು ಬರ್ಕೊಂಡು ವಾಕ್ಯ ಹಾಕ್ತಾ ಇರ್ತಾರೆ ಸುಮ್ ಸುಮ್ಮನೆ. ಅಲ್ಲಿ ಸೇರಿರುವಂತ ಕೇವಲ ಯಹೂದ್ಯರು, ಯಹೂದ್ಯ ಮತಾವಲಂಬಿಗಳು. ಯಹೂದ್ಯರಿಗೆ ಹೇಳುವಂತ ಮಾತುಗಳು ನಮಗೆ ಹೇಗೆ ಅನ್ವಯವಾಗುತ್ತೆ ಅಷ್ಟಾದ್ರೂ ತಿಳುವಳಿಕೆ ಬೇಕಲ್ಲ, ಇಲ್ಲ, ಅವ್ರು ತಗೊಂಡು ಹಾಕ್ತಾರೆ. ಅಲ್ಲಿ ಅವರಿಗೆ ಆ ಸಂಗತಿ ಹೇಳಿದಾಗ ಅಲ್ಲಿ ಪೇತ್ರನ ಹೇಳ್ತಾನೆ, ನೋಡಿ ಕಡೆ ದಿವಸ ಪ್ರಾರಂಭವಾಗಿದೆ, ಯೋವೇಲನು ಹೇಳುವಂತ ಪ್ರವಾದನೆ ನೆರವೇರ್ತಿದೆ. ಯೋವೇಲನ್ ಯಾರಿಗೆ ಬರ್ತಿದ್ದ? ಯೋವೇಲನ ಎಫೆಸ ಚರ್ಚಿನವರಿಗೆ, ಗಲಾತ್ಯ ಚರ್ಚಿನ ಪತ್ರ ಬರ್ದಿದ್ದ ಯೋವೇಲ? ಯೋವೇಲನು ಯಹೂದ್ಯರಿಗೆ ಆತನು ಪ್ರವಾದನೆ, ದೇವರ ಪ್ರವಾದಿ ನೇಮಿಸಿದ, ಪ್ರವಾದನೆ ಮಾಡಿದ. ಯೋವೇಲನು ಹೇಳುವಂತ ಪ್ರವಾದನೆ ಇವಾಗ ನಿಮಗೆ ನೆರವೇರ ನೆರವೇರಿಕೆ ಆಗ್ತದೆ ಯಹೂದ್ಯರಿಗೆ. ಇಲ್ಲ ಇಲ್ಲ, ನಮಗೂ ನೆರವೇರಿಕೆ ಆಗ್ತದೆ. ಆ ಒಂದು ವಾಕ್ಯ ಹಾಕೋಣ ಅಂದ್ರೆ ಮೂರ್ಖರು. ಈ ಅನೇಕ ಈ ಇಂಡಿಯಾನಲ್ಲಿ, ಕರ್ನಾಟಕದವರು ಆ ವಾಕ್ಯಗಳು ಹಾಕ್ತಾನೆ ಇರ್ತಾರೆ, ಅವರಿಗೆ ಗೊತ್ತಿಲ್ಲ ಅರ್ಥ, ವಾಕ್ಯಗಳು ಹಾಕ್ತಾನೆ ಇರೋದು ಸುಮ್ಮನೆ. ಇವೆಲ್ಲ ನಿಮ್ಗೆ ಹೇಳಿದಾನ? ಇವೆಲ್ಲ ನಮ್ಗೇನಾದ್ರು ಏನಂತಾರೆ ಈ ಒಂದು ಚರ್ಚ್ಗೆ ಪ್ರವಾದನೆ ಮಾಡಿರೋದು ಉಂಟಾ? ಇಲ್ಲ ಇಲ್ಲ. ಅವ್ರಿಗೆ ಹೇಳುವಾಗ ಪೇತ್ರನ ಸಂದೇಶವನ್ನು ಕೇಳುವಂಥವ್ರು ಬ್ಯಾಪ್ಟಿಸಮ್ ಒಳಗಾದ್ರು. ಅಲ್ಲಿ ಅಲ್ಲಿ ರಕ್ಷಣೆಗೋಸ್ಕರ ಬ್ಯಾಪ್ಟಿಸಮ್ ಒಳಗಾಗಿಲ್ಲ. ಅದಕ್ಕೆ ಇವರಿಗೆ ರಕ್ಷಣೆ ಯಾವುದು, ಸುವಾರ್ತೆ ಯಾವ್ದು ಗೊತ್ತಿಲ್ಲ ಅನೇಕರಿಗೆ, ಸುಮ್ಮನೆ ಒಂದು ಹೇಳ್ತಾರಂತ ಅವರು. ಅಲ್ಲ ನೋಡ್ತೇವೆ, ಮೊದಲನೇ ಸಾರಿ ಮೂರ್ ಸಾವಿರ, ಆಮೇಲೆ ಎರಡು ಸಾರಿ ನಾಲ್ಕು ಸಾವಿರ ಜನ. ಸೊ ಮೂರ್ ಸಾವಿರ ಜನವಂತೂ ದೀಕ್ಷಾ ಸ್ನಾನ ತಕೊಂಡ್ಮೇಲೆ, ಬ್ಯಾಪ್ಟಿಸಮ್ ತಕೊಂಡ್ಮೇಲೆ, ಅಂದ್ರೆ ಅವ್ರು ನಂಬಿದ್ರು. ಏನ್ ಹೇಳ್ದ ಪೇತ್ರನ್, ಏನ್ ಹೇಳ್ತಾರೆ ನಂಬಿದ್ರು. ಪೇತ್ರನ್ ಏನ್ ಹೇಳ್ದ? ಅದಕ್ಕಿಂತ ಹಿಂದೆ ಶಿಷ್ಯರು ಕರ್ತಾತ ಯೇಸು ಕ್ರಿಸ್ತನು ಸ್ನಾನಿಕನಾದಂತ ಯೋಹಾನ, ಬ್ಯಾಪ್ಟಿಸಮ್ ಯೋಹಾನ ಏನ್ ಏನ್ ಹೇಳ್ಕೊಂಡ್ ಬಂದಿದ್ರೆ, ದೇವರ ರಾಜ್ಯವು ಸಮೀಪವಾಗಿದೆ.
ದೇವರಾಜ್ಯ ಸಮೀಪ ಆಗಿದೆ ಅಂತ ಹೇಳಿ ಅವರು ಸುವಾರ್ತೆ ಅದೇ ಆಗುತ್ತೆ ಅವ್ರು ಹೇಳ್ಕೊಂಡ್ ಬಂದಿದ್ರು. ಸೊ ಇವಾಗ ದೇವರಾಜ ದೇವರಾಜ್ಯ ನೆರವೇರುವಂತ ಸಮಯ ಆಯ್ತು ಬಂದಿದೆ. ಪೇತ್ರನು ಹೇಳ ದೇವರಾಜ ಇನ್ನೇನು ಯೋವೇಲನ್ ಹೇಳ್ತಕ್ಕಂಥ ಕಡೆ ದಿವಸ ಬಂದಿದೆ ಆಯ್ತು. ಸೊ ಅವರು ಆವಾಗ ಇನ್ನೇನು ಇಷ್ಟು ದಿವಸ ದೇವರಾಜ್ಯ ಸಮೀಪವಾಗಿದೆ ಅಂತ ಹೇಳಿ ಕೇಳ್ತಿದ್ವು, ಆದ್ರೆ ಇವತ್ತು ಯೋವೇಲನ ಪ್ರವಾದನೆ ನೆರವೇರಿಕೆ ಆಗಿದೆ ಅಂದ್ರೆ ಒಂದು ಪೇತ್ರದಲ್ಲಿ ನಾವು ಒಂದು ವಾಕ್ಯ ನೋಡಿದೆ ಅಂದ್ರೆ ಅವರು ನಿಮ್ಮ ತಂದೆ ತಾಯಿಗಳಿಂದ ಕಲಿತಿರುವಂಥದ್ದು. ನಮಗೆ ಒಂದು ಪೇತ್ರದಲ್ಲಿ ಇರುವಂತದ್ದು ವಾಕ್ಯ ನಮ್ಗೆ ಅನ್ವಯ ಆಗುತ್ತಾ? ನಮ್ಮ ತಂದೆ ತಾಯಿ ಕಲ್ತಿರೋದು ಏನ್ ಹೇಳ್ತದೆ ಅಲ್ಲಿ? ಯಾಕೆ ಹೇಳ್ತಾ ಇಲ್ಲ ಅಂದ್ರೆ ಅದಕ್ಕೆ ನಾವು ಹಿಂದೆ ಎಷ್ಟು ವರ್ಷ ನೋಡಿದೆವು. ಒಂದು ಪೇತ್ರದಲ್ಲಿ ನೋಡಿದ ಪ್ರಕಾರ ಪತ್ರಿಕೆ ಹೇಳ್ತಾನೆ, ಆಸ್ಯ, ಪೊಂತ್ಯ, ಬಿತುನೆ ಎಲ್ಲೆಲ್ಲಿ ಚೆದರಿ ಹೋಗಿರೋ ಪರದೇಶಸ್ಥರಿಗೆ ಪತ್ರಿಕೆ ಬರೆದಿದ್ದಾನೆ. ಅವ್ರಿಗೆ ಹೇಳ್ತಿದ್ದಾನೆ, ನಿಮ್ಗಡೆ ನಿಮಗೆ ಬಿಡುಗಡೆ ಉಂಟಾಗಿರುವಂಥದ್ದು ನಿಮ್ಮ ಪಿತೃಗಳಿಂದ ಕಲ್ತಿರುವಂತ ಆಚಾರ ಸಂಪ್ರದಾಯಗಳಿಂದ ಅಲ್ಲ. ಆಚಾರ ಸಂಪ್ರದಾಯಗಳು ಒಂದು ಸಂಪ್ರದಾಯ ದೀಕ್ಷಾ ಸ್ನಾನ. ಇವತ್ತು ಈ ಕೆಲವು ಒನ್ಲಿ ಜೀಸಸ್ನವರು, ದೀಕ್ಷಾ ಸ್ನಾನದ ಭಕ್ತರು, ಅವ್ರು ಇವತ್ತು ದೀಕ್ಷಾ ಸ್ನಾನ ದೀಕ್ಷಾ ಸ್ನಾನ ದೀಕ್ಷಾ ಸ್ನಾನ ಒಂದು ಕ್ರಿಯೆ, ಅದರಿಂದ ನಮ್ಮ ರಕ್ಷಣೆ ಹೊಂತೇವೆ, ಅದು ಕೂಡ ಒಂದು ಸಂಪ್ರದಾಯ ಆಚರಿಸ್ತಾ ಇದ್ದಾರೆ. ಅದಕ್ಕೆ ಇಲ್ಲಿ ಹೇಳ್ತಾನೆ, ನಿಮ್ಮ ತಂದೆಗಳಿಂದ ಕಲ್ತಿರುವಂತ ಒಂದು ಪೇತ್ರ ಒಂದನೇ ಅಧ್ಯಾಯ ಹದಿನೆಂಟನೇ ವಚನ, ನಿಮ್ಮ ತಂದೆಗಳಿಂದ ಕಲಿತುಕೊಂಡ ಸಂಪ್ರದಾಯದ ವ್ಯರ್ಥವಾದ ನಡವಳಿಕೆಯಿಂದ ನಿಮಗೆ ಬಿಡುಗಡೆ ಆದದ್ದು ನಶಿಸಿ ಹೋಗುವ ಬೆಳ್ಳಿ ಬಂಗಾರದಿಂದಲ್ಲ, ಆದರೆ ಪೂರ್ಣಾಂಗವಾದ ನಿಷ್ಕಳಂಕ ಕುರಿಮರಿ ರಕ್ತದಿಂದಲೋ ಮತ್ತೆ ಕ್ರಿಸ್ತನ ಅಮೂಲ್ಯವಾದ ರಕ್ತದಿಂದಲೇ ಎಂದು ನೀವು ಬಲ್ಲಿರಲ್ಲವೇ. ಸೊ ಬಿಡುಗಡೆ ಆಗಿರುವಂಥದ್ದು, ವಿಮೋಚನೆ ಆಗಿರುವಂಥದ್ದು, ರಿಡೆಂಪ್ಷನ್ ಆಗಿರುವಂಥದ್ದು ಯಾವುದರಿಂದ? ಕ್ರಿಸ್ತನ ರಕ್ತದಿಂದ. ಆ ಕ್ರಿಸ್ತನ ರಕ್ತದ ಮಹತ್ವ ನನ್ಗೆ ಗೊತ್ತುಂಟಾ? ಕ್ರಿಸ್ತನ ರಕ್ತವನ್ನು ನಾನು ಹೇಗೆ ನಂಬಿದ್ದೇನೆ? ಮತ್ತು ಕ್ರಿಸ್ತನ ರಕ್ತದಿಂದ ಬಿಡುಗಡೆ ಉಂಟಾದ್ಮೇಲೆ ಈ ಅಂಧ ಭಕ್ತರು ಹೇಳೋ ಪ್ರಕಾರ ಮತ್ತೆ ಕ್ರಿಯೆ ಬೇಕು ಅಂದ್ರೆ, ಹಾಗಾದ್ರೆ ಕ್ರಿಸ್ತನ ರಕ್ತ ನಿಮಗೆ ನೈಂಟಿ ಪ ನೈಂಟಿ ಏಟ್ ಪರ್ಸೆಂಟ್ ನಿಮ್ಗೆ ಬಿಡುಗಡೆ ಮಾಡಿದೆ, ಮತ್ತೆ ಇನ್ನೊಂದು ಎರಡು ಪರ್ಸೆಂಟ್ ಮತ್ತೆ ನೀವು ದೀಕ್ಷಾ ಸ್ನಾನ ತಗೋಬೇಕಾ? ನೀವೇನಾದ್ರೂ ಹಾಗೆ ಮಾಡಿದ್ರೆ ಕ್ರಿಸ್ತನ ಅಮೂಲ್ಯ ರಕ್ತನಂತದಕ್ಕೆ ನೀವು ಅದನ್ನ ಅಪಿ ಅಪವಿತ್ರ ಮಾಡ್ತಿದ್ರ, ಅಮೂಲ್ಯ ರಕ್ತ ತೆಗೆದು ಹಾಕ್ತಾ ಇದ್ದೀರಾ. ಅಂದ್ರೆ ನಿಮ್ಮ ಪ್ರಕಾರ ಕ್ರಿಸ್ತನ ಅಮೂಲ್ಯ ರಕ್ತದಿಂದ ನಮಗೆ ಪರಿಪೂರ್ಣ ಬಿಡುಗಡೆ ಇಲ್ಲ, ನಾವು ದೀಕ್ಷಾ ಸ್ನಾನ ತಕೊಂಡ್ರೆ ಬಿಡುಗಡೆ ಆಗ್ತೇನೆ ಅಂತದ್ದು ಈ ಒನ್ಲಿ ಜೀಸಸ್ ಮತ್ತೆ ಈ ದೀಕ್ಷಾಸ್ನಾನದ ಭಕ್ತರ ನಂಬಿಕೆ. ಹಾಗೆ ನಂಬುವಂಥದ್ದು ಸೈತಾನನ ಆಲೋಚನೆ. ಅವರೆಂದೂ ರಕ್ಷಣೆ ಹೊಂದಲ್ಲ, ಅವ್ರಿಗೆ ಕೃಪೆ ಸುವಾರ್ತೆ ಗೊತ್ತಿಲ್ಲ. ಯಾವ ಪೇತ್ರನು ಎರಡು ಪುರ ಅಪೊಸ್ತಲರ ಕೃತ್ಯ ಎರಡನೇ ಮೂವತ್ತೆಂಟು ವರ್ಷದಲ್ಲಿ ಪಾಪಗಳ ಕ್ಷಮಾಪಣೆಗಾಗಿ ಯೇಸು ಕ್ರಿಸ್ತನ ಹೆಸರು ಬ್ಯಾಪ್ಟಿಸಮ್ ಮಾಡಿಸ್ ಅಂತ ಹೇಳಿದ್ರು. ಆತನು ಏನ ವಿಧದಲ್ಲಿ ಹೇಳಿದಾನೆ, ಯಾಕೆ ಹೇಳಿದಾನೆ ಅದು ಅರ್ಥವಾಗದ ಬದಲು ಅದನ್ನೇ ಹಿಡ್ಕೊಂಡು ಕೂತಿದ್ದವರಿಗೆ ಆತನ ಮತ್ತೆ ಮೊದಲನೇ ಪತ್ರಿಕೆಯಲ್ಲಿ ಅನೇಕ ವರ್ಷಗಳ ನಂತರ ಎರಡು ಪತ್ ಒಂದು ಮತ್ತೆ ಎರಡನೇ ಪತ್ರಿಕೆ ಬರೆದಿರುವಂತಹ ಉದ್ದೇಶ ಏನಂದ್ರೆ, ದೇವ್ರು ಯಾಕೆ ಬರ್ತಾನೆ ಅಂದ್ರೆ, ಯಾವ ಸಭೆಯವರು ಎಲ್ಲಾ ಮಾರಿ ಪೇತ್ರನ ಹಿಂದೆ ಬಂದಿದ್ರಲ್ಲ, ಪೇತ್ರನ ಸಂದೇಶ, ಪೇತ್ರನ ಒಂದು ಪ್ರಸಂಗವನ್ನು ಕೇಳಿ ದೇವರಾಜ ಬರ್ತೈತೆ ಬಂದ್ರು. ಅವರೆಲ್ಲ ಅನೇಕ ವರ್ಷಗಳ ನಂತರ ಪೇತ್ರನಿಗೆ ಬಂದು ಪ್ರಶ್ನೆ ಮಾಡಕ್ ಶುರು ಮಾಡಿದ್ರು, ಏನಪ್ಪ ನೀನು ಅವಾಗಲೇ ದೇವರಾಜ ಬರ್ತೆ ಅಂತ ಹೇಳ್ದಿ, ಇಷ್ಟು ವರ್ಷಗಳಾಯ್ತು ಇನ್ನೂ ಬಂದಿಲ್ವಲ್ಲ. ಅವಾಗ ಪೇತ್ರನು ಅವರಿಗೆ ಅಲ್ಲಿ ಚೆದರಿ ಹೋಗಿರಂತ ಪರದೇಶಸ್ಥರಿಗೆ ಮತ್ತೆ ಹೇಳ್ತಾರೆ, ಹೌದು ಈ ಪ್ಲಾನು ದೇವರ ಪ್ಲಾನ್ ಚೇಂಜ್ ಆಗಿದೆ, ದೇವರು ದೀರ್ಘಶಾಂತನಾಗಿದ್ದಾನೆ, ಯಾಕಂದ್ರೆ ಒಬ್ಬರಾದ್ರೂ ನಾಶವಾಗೋದಕ್ಕೆ ಅವನಿಗೆ ಇಷ್ಟ ಇಲ್ಲ, ಆತನಿಗೆ ಇಷ್ಟ ಇಲ್ಲ, ಅದಕ್ಕೋಸ್ಕರವೇ ಆತನ ಹೇಳ್ತಾನೆ. ಅದರಲ್ಲಿ ಬರುವಾಗ ಒಂದ್ ದಿವಸ ಅಂದ್ರೆ ಸಾವಿರ ವರ್ಷ ಇದ್ದಾಗೆ, ಸಾವಿರ ವರ್ಷ ಅಂದ್ರೆ ಒಂದ್ ದಿವಸ ಇದ್ದಾಗೆ, ಒಂದ್ ದಿವಸ ಅಂದ್ರೂ ಆತನ ಹೇಳ್ತಾರೆ ಸಾವಿರ ವರ್ಷವರೆಗೂ ದೀರ್ಘಶಾಂತ ತೋರಿಸ್ಬೋದು. ಆ ವಿಧದಲ್ಲಿ ವಾಕ್ಯ ಹೇಳಿದ್ರು. ಓ ಇಲ್ಲ ಇಲ್ಲ, ಇವು ಕೆಲವು ನೋಡ್ತೇವಲ್ಲ, ಅಲ್ಲಿ ಒಂದ್ ಒಂದ್ ದಿವಸ ಅಂದ್ರೆ ಸಾವಿರ ವರ್ಷ ಹೇಳಿದ್ರೆ, ಆ ಇದು ನಾವು ದೇವರು ವಾಕ್ಯ ಹೇಳಿದ್ರೆ ಸಾಕ್ಷಿ ಕೊಡೋಣ, ಸಾಕ್ಷಿ ಹೇಳಿದ್ರೆ ಎರಡು ಸಾಕ್ಷಿ, ಎರಡು ಸಾಕ್ಷಿ ಬೇಕಂತ ಈ- ಈ ಒಂದೇ ದಿವಸ ಸುಳ್ಳು ಭಕ್ತರು ಕೆಲವರು ಇದ್ದಾರೆ, ಎರಡು ಸಾಕ್ಷಿಗಳು ಬೇಕಂತ ಏನೋ ದೇವ್ರ ವಾಕ್ಯದಲ್ಲಿ ಆ ಪದ್ಧತಿ ಏನು ಹೇಳಿಲ್ಲ ಆ ತರ ಸುಮ್ಮನೆ ಅಲ್ಲಿ ನೋಡ್ತೇವೆ. ಹಾಗಿದ್ರೆ ಆ, ಏನಂತಾರೆ, ಆ, ಇಲ್ಲಿ ಆತನು ಬರುವಂಥದ್ದು ಒಂದು ಒಂದು ದಿವಸ ಅಂದ್ರೆ ಒಂದು ಸಾವಿರ ವರ್ಷ ಅಂತ ಕಾರಣ ಆ ವಾಕ್ಯ ತಗೊಂಡು ನೋಡು, ಕೀರ್ತನೆಯಲ್ಲಿ ಹೇಳಿದೆ, ಇಲ್ಲಿನೂ ಹೇಳಿದೆ, ಇದು ಆತ್ಮಿಕವಾಗಿ ನಮ್ಗೆ ಅನ್ವಯ ಅನ್ವಯ ಆಗುತ್ತೆ. ಎರಡು ಸಾಕ್ಷಿ ಇದೆ ವಾಕ್ಯ ಅಂತಂದ್ರೆ ಅರ್ಥ ಇಲ್ಲದಂತ ಮಾತು. ಅಲ್ಲಿ ಆತನು ಯಾವುದಕ್ಕೂ ಹೇಳಿರೋದು ಯಾವುದಕ್ಕೂ ಉಪಯೋಗಿಸ್ಕೊಳ್ಳುವಂಥದ್ದು ಅಲ್ಲದು. ಅಲ್ಲಿ ಆತನ ದೇವರ ದೇವರ ದೀರ್ಘಶಾಂತಿ ಬಗ್ಗೆ ಹೇಳಿದನಷ್ಟೇ. ಹೌದು, ಆತನು ಬರ್ಬೇಕಾಗಿತ್ತು. ಮತ್ತೆ ಎಷ್ಟು ಎಷ್ಟು ವಾಕ್ಯ ಹೇಳಿದ್ರೆ ಈ ಜನರೇಷನ್ ಮುಗಿದ್ರೊಳಗೆ ಇದೆಲ್ಲ ನೆರವೇರುತ್ತೆ ಅಂತ ಹೇಳಿರೋದು ನೋಡು. ಅದಕ್ಕೆ ಅವರೆಲ್ಲರಿಗೂ ಆಯ್ತು, ಇಷ್ಟು ವರ್ಷ ಆಯ್ತು ಇನ್ನೂ ಬಂದಿಲ್ವಲ್ಲ. ಅವಾಗ ಪೇತ್ರನು ಅವರನ್ನು ಆ ಸಮಾಧಾನ ಪಡಿಸುವಂತ ಅಷ್ಟೇ ಅಲ್ಲ, ಅಂದ್ರೆ ಸುಳ್ಳು ಸಮಾಧಾನ ಅಲ್ಲ, ನಿಜವಾದಂತಹ ವಿಷಯಗಳ ಆತನ ಅವ್ರಿಗೆ ಹೇಳ್ತಾನೆ. ದೇವರ ದೀರ್ಘಶಾಂತಿಯಿಂದ ಆತನ ಇನ್ನೂ ಬಂದಿಲ್ಲ. ಯಾಕಂದ್ರೆ ಆತನ ಒಬ್ಬರಾದ್ರೂ ನಾಶವಾಗದ್ರಲ್ಲಿ ಆತನ ಇಷ್ಟ ಇಲ್ಲ. ಮತ್ತು ನಾವು ಇಬ್ರಿಯ ಪತ್ರಿಕೆಯಲ್ಲಿ ಹೇಳೋ ಪ್ರಕಾರ ನಮಗೆ ಏನಂತಾರೆ, ಆ, ಹಿಂದೆ ಇರೋರಿಗೂ ಕೂಡ ದೇವರು ವಾಗ್ದಾನ ಮಾಡಿದ್ ಸಿಕ್ಕಿಲ್ಲ. ಯಾಕಂದ್ರೆ ನಾವು ನಮಗೆ ಅದು ಆ, ನಾವು ಕೂಡ ಅದರಲ್ಲಿ ಸೇರಿ ಆ, ನಮ್ಮ ಜೊತೆಯಲ್ಲಿ ಅವ್ರು ಅನುಭವಿಸ್ಬೇಕಂತ ಹೇಳಿ ದೇವರು ಇಷ್ಟವರೆಗೂ ಕಾದನು ಅಂತ ಹೇಳುವಾಗ ಅದಕ್ಕೆ ಚರ್ಚ್ಗೆ ಹೇಳುವಂತ ವಾಕ್ಯ ಅಲ್ಲ. ಆದ್ರೂ ಕೂಡ ಕ್ರಿಸ್ತನ ರಕ್ತ ಅಮೂಲ್ಯವಾಗಿರುವಂಥದ್ದು ಇಸ್ರೇಲರಿಗೂ ಚರ್ಚ್ನವರಿಗೂ ಇಬ್ಬರಿಗೂ ವಿಮೋಚನೆ ಮಾಡಿದೆ. ಇಲ್ಲಿ ಪೇತ್ರನು ಕೂಡ ಅದನ್ನ ಹೇಳ್ತಾನೆ. ಮತ್ತೆ ಮುಂದೆ ಬರುವಾಗ ಹೇಗೂ ಈ ವಾಕ್ಯ ನನಗೆ ಇವತ್ತು ನೆನಪಿಲ್ಲ ವಚನ, ಆದ್ರೆ ಆತನ ಹೇಳ್ತಾನೆ, ಇನ್ನು ಪೌಲನಿಗೆ ನನಗಿಂತ ಇನ್ನೂ ಅನೇಕ ವಿಷಯಗಳು ದೇವರು ಪ್ರಕಟ ಮಾಡಿದ್ದಾನೆ, ಆತನ ಮಾತುಗಳು ಅರ್ಥ ಆಗೋದಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳ್ತಾನೆ ಪೇತ್ರನು. ಪೌಲನ ಬಗ್ಗೆ ಆತನು ಕೂಡ ತಿಳಿಸ್ತಾನೆ ಈ ಪತ್ರಿಕೆಯಲ್ಲಿ. ಆತನು ಅಂದ್ರೆ ಈ ಕೃಪೆ ಬಗ್ಗೆ ಇನ್ನು ದೇವರು ಇನ್ನೂ ಹೆಚ್ಚಾಗಿ ಪೌಲನಿಗೆ ಪ್ರಕಟಣೆ ಮಾಡಿದ್ದಾನೆ, ಆತನ ಮಾತುಗಳು ಅರ್ಥ ಮಾಡ್ಕೊಳ್ಳೋಕೆ ನನಗೂ ಕೂಡ ಕಷ್ಟ ಆಗುತ್ತೆ ಅಂತ ಹೇಳ್ತಾನೆ ಪೇತ್ರ. ಸೊ ಆ ಪೇತ್ರನ ಹೇಗೆ ರೆಕಮೆಂಡ್ ಮಾಡಿ ಮಾಡಿದಾಗ ಈ ಅಂಧ ಭಕ್ತರು ಯಾಕೆ ಬೇರೆ ವಾಕ್ಯ ಓದಬಾರ್ದು? ಎರಡು ಪೇ ಅಪೊಸ್ತಲರ ಕೃತ್ಯ ಎರಡನೇ ಅಧ್ಯಾಯ ಮೂವತ್ತೆಂಟು ವಚನದಲ್ಲೇ ನಮಗೆ ಕ್ರಿಯೆಯನ್ನು ಬೇಕು, ನೀರಿನ ದೀಕ್ಷಾಸ್ನಾನ ಬೇಕು ಅಂದ್ರೆ ಅವ್ರು ಎಂದೂ ಯೇಸು ಕ್ರಿಸ್ತನ ವಿಶ್ವಾಸಿಗಳಲ್ಲ, ಅವ್ರು ನಿಜವಾಗಿ ರಕ್ಷಣೆ ಹೊಂದಿಲ್ಲ, ಅವ್ರು ನೀರಲ್ಲಿ ದೀಕ್ಷಾಸ್ನಾನ ನಂಬಿಕೆ ಇಟ್ಟಂಥವ್ರು. ಪೇತ್ರನು ಕೂಡ ಹೇಳ್ತಾನೆ, ಕ್ರಿಸ್ತನ ರಕ್ತ ಅಮೂಲ್ಯವಾದ ರಕ್ತದಿಂದಲೇ ನಮಗೆ ಬಿಡುಗಡೆ, ವಿಮೋಚನೆ ಆಯ್ತು. ಇವಾಗ ಟೈಮ್ ಆಗ್ತದೆ.